ಹಾಯ್, ನಮಸ್ತೆ, welcome back to Success Academy Jamkhandi. G P S T ಆರ್ದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಏನು ಹತ್ತು ಸಾವಿರ ವೇಕೆನ್ಸಿಯನ್ನು ಕರೀಲವರಿದ್ದಾರೆ, ಆ ಹತ್ತು ಸಾವಿರದ ವೇಕೆನ್ಸಿಗೋಸ್ಕರ ಅಂತ ನಿಮಗೆ ನಮ್ಮ Success Academy ಜಮಖಂಡಿದಲ್ಲಿ ಪೇಡ್ ಕ್ಲಾಸಸ್ಸನ್ನು ನಾವು ಮಾಡ್ತಾ ಇದ್ದೀವಿ. ಬನ್ನಿ, ಈಗ ನಿಮ್ಮ Subscription ತೊಗೊಳ್ಳೋದು ಹೇಗೆ, ಮತ್ತು ಆಫರನ್ನು ಹೇಗೆ ಪಡಿಬೇಕು, ಮತ್ತು ನಮ್ಮ ಕ್ಲಾಸ್ಗಳು ಎಲ್ಲಿ ನಡೀತವೆ, ಹೇಗೆ, ಯಾವ ಥರ ಆ್ಯಪನ್ನು ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಚಿಕ್ಕ ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ನೋಡಿ, ಇದು ಆ್ಯಪದ ಹೋಮ್ ಪೇಜ್ ಇದೆ, ತಿಳಿತಾ? ಇಲ್ಲಿ ನಿಮಗೆ ಪೇಡ್ ಪಿ ಡಿ ಎಫ್ಸ್ ಅಂತ ಇರ್ತವೆ, ನೋಟ್ಸ್ ಇರ್ತವೆ, ಅವ್ನು ಪೇಡ್ ಮಾಡಿ ತಗೋರು ತೊಗೋಬೋದು, ಫ್ರೀ ಪಿ ಡಿ ಎಫ್ಸ್ ಅಂತ ಇರ್ತದೆ, ಟೆಸ್ಟ್ ಸೀರೀಸ್ ಅಂತ ಇರ್ತದೆ, ಈ ರೀತಿಯಾಗೆಲ್ಲ ಇರ್ತದೆ. ಇಲ್ಲಿ ಕೋರ್ಸನ್ನು ಇಲ್ಲೂ ನೋವು ಬರ್ತದೆ, ಬಟ್ ಶಾರ್ಟ್ಕಟ್ಟಾಗಿ ನೀವು ಕೋರ್ಸ್ಗೆ ಹೋಗ್ಬೋದು. ಅದೇ ರೀತಿಯಲ್ಲಿ ಇಲ್ಲಿ ನಿಮ್ಮ ಅನಿಸಿಕೆಗಳು ಹೋಗ್ತಿರ್ತಾವೆ, ಅರ್ಥ ಆಯ್ತಾ ರೀ? ಸೊ ಈ ಅನಿಸಿಕೆಗಳನ್ನು ನೀವು ಬರಿಬೋದು. ಎಲ್ಲಿಪ್ಪ ಅಂದರೆ ಇಲ್ಲಿ ಕೆಳಗಡೆ ಕೊನೆಗಿದೆ ನೋಡಿ, ಈ ಕೊನೆಗೆ ನಿಮ್ಮ ಶೇರ್ your experience ಅಂತದಲ್ಲೇ ನೀವು ಯಾವಾಗಾದ್ರು ಇಷ್ಟ ಆದರೆ ನೀವು ಅಲ್ಲಿ ಪೇ ಮಾಡಿ, ಸಾರಿ, ನಿಮ್ಮ ಅನಿಸಿಕೆಯನ್ನು ಬರಿಬೋದು. ಅರ್ಥ ಆಯ್ತಾ ರೀ? ಎಸ್. ಇನ್ನು Subscription ಹೆಂಗೆ ತೊಗೊಳ್ಳೋದು ನೋಡಿ, Subscription ತೊಗೊಳಕ್ಕಿಂತ ಮುಂಚೆನೇ ನಾನು ನಿಮ್ಗೆ ಹೇಳ್ಬಿಡ್ತೀನಿ, ನಮ್ಮಲ್ಲಿ ರೆಕಾರ್ಡೆಡ್ ಕ್ಲಾಸನ್ನು ಇರುತ್ತೆ, ಲೈವ್ ಕ್ಲಾಸನ್ನು ಇರುತ್ತೆ. ಎಕ್ಸಾಂಪಲಿಗೆ ಸದ್ಯ ನೌನ್ ಟಾಪಿಕ್ದ ಮೇಲೆ ನೀವು ಚಿಕ್ಕವರಿದ್ದಾಗೂ ನೌನ್ ಅಂದರೆ ನಾಮಪದ ಅಂತ ಓದಿದ್ದೀರ. ಈಗಲೂ ನಾನು ನೌನ್ ಅಂದರೆ ನಾಮಪದ ಅಂತ ನಾನು ಹೇಳ್ಕೊಡಕ್ಕೆ ಹೋಗೋದಿಲ್ಲ, ಅದಕ್ಕಿಂತ ಅಡ್ವಾನ್ಸ್ ಹೇಳ್ಕೊಡ್ಬೇಕು. ಅದಕ್ಕೆ ಈಗಾಗಲೇ ನಾಮಪದದ ಬಗ್ಗೆ ಅಥವಾ ನೌನ್ ಅನ್ನೋ ಟಾಪಿಕ್ದ ಮೇಲೆ ನಾನು ಏನು ವಿಡಿಯೋ ಮಾಡಿದ್ದೀನೋ ಆ ವಿಡಿಯೋಸ್ಗಳನ್ನು ನಾನು ರೆಕಾರ್ಡೆಡ್ ಆಪ್ಷನಲ್ಲಿ ಕೊಡ್ತೇನೆ ನಿಮಗೆ, ತಿಳಿತಾ? ಇನ್ನು ಮುಂದಿನ ಟಾಪಿಕ್ಸ್ ಬಗ್ಗೆ ನಾನು ಲೈವ್ ಕ್ಲಾಸ್ ಮಾಡ್ತಾ ಹೋಗ್ತಿರ್ತೇನೆ. ನೀವು ಅವು ಲೈವ್ ನೋಡ್ತಾರೆ ನೋಡ್ಕೋಬೋದು, ಇಲ್ಲ ಬಿಡ್ಬೋದು. ಅವು ರೆಕಾರ್ಡಾಗಿ ಆಟೋಮೆಟಿಕ್ಕಾಗಿ ಸೇವ್ ಆಗುತ್ತಾ ಹೋಗ್ತದೆ. ನೀವೇನು ಮಾಡಿ ಫಸ್ಟ್ನೇದಿಂದ ವೀಡಿಯೋಸ್ಗಳನ್ನ ನೋಡ್ತಾ ನೋಟ್ಸ್ ಮಾಡ್ಕೋತಾ ನೀವು ಬರ್ಬೋದು. ನಾನು ಕೂಡ ನಿಮ್ಗೆ ನೋಟ್ಸ್ ಕೊಟ್ಟಿರ್ತೀನಿ. ಆ ನೋಟ್ಸು, ನಿಮ್ಮ ಸ್ವಂತ ನೋಟ್ಸು ಎಲ್ಲ ತೊಗೊಂಡು ನೀವು ಒಂದು ಒಳ್ಳೆ ಒಂದು ಕಲಿಕೆಯನ್ನು ಮಾಡಿದರೆ ಭಾಳ ಒಳ್ಳೆಯದು. ಅರ್ಥ ಆಯ್ತಾ ರೀ? ಹೆಚ್ಚಿನ ಮಾಹಿತಿಗಾಗಿ ನೀವು ಏನಾದರೂ ಕೇಳೋರಿದ್ದರೆ ನನಗೆ ಕಾಲ್ ಮಾಡಿ ಕೇಳ್ಬೋದು. ನನ್ನ ನಂಬರ್ ನಿಮ್ಮ ಪ್ರತಿ ಸ್ಲೈಡ್ ಮೇಲೆ ಕಾಣ್ತಾನೇ ಇದೆ. ಅರ್ಥ ಆಯ್ತಾ ರೀ? ಎಸ್. ಇನ್ನು Subscription ತೊಗೊಳ್ಳೋದು ಹೇಗೆ ನೋಡಿ, ತುಂಬ ಸಿಂಪಲ್. ಒಂದು, ಈ ಸರ್ಚ್ನಲ್ಲಿ ಹೋಗಿ G P S T R ಅಂತ ನೀವು ಸರ್ಚ್ ಮಾಡಿದರೆ, G P S T R ಅಂತ ಸರ್ಚ್ ಮಾಡಿದರೆ ಇಲ್ಲೂ ಎಲ್ಲ ಕೋರ್ಸ್ಗಳು ಓಪನ್ ಆಗ್ತವೆ. ಅರ್ಥ ಆಯ್ತಾ? ಇಲ್ಲೆಲ್ಲ ಓಪನ್ ಆಗ್ತಾ ಇದೆ ನೋಡಿ, ಆಯ್ತಾ? ನಿಮ್ಗೆ ಯಾವ್ದು ಬೇಕೋ ಅದನ್ನ ಓಪನ್ ಮಾಡ್ಕೊಂಡು ಕರೆಕ್ಟಾಗಿ ಈ ಫೋಟೋ ಏನಿದೆಲ್ಲ ಇದನ್ನೆಲ್ಲ ಕರೆಕ್ಟಾಗಿ ಓದಿ. ಯಾಕಂದರೆ ನಾನು ಪ್ರತಿಯೊಂದರ ಮೇಲೂ ಅಲ್ಲಿ ಕೂಪನ್ ಕೋಡ್ ಕೊಟ್ಟಿದ್ದೇನೆ. ಆ ಕೂಪನ್ ಕೋಡ್ ಹಾಕಿದ್ರೇ ಅದು ಡಿಸ್ಕೌಂಟ್ ಆಗುತ್ತೆ, ಇಲ್ಲಾಂದರೆ ಅದು ಆಗೋದಿಲ್ಲ. ಅರ್ಥ ಆಯ್ತಾ ರೀ? ಕರೆಕ್ಟಾಗಿ ತಿಳಿತಾ? ಎಸ್. ಹಾಗಾದರೆ ಇನ್ನು ನೆಕ್ಸ್ಟ್ ಏನು ಹೇಳ್ಕೊಡ್ತೀನಿ ಅಂತಂತಂದರೆ, ಈ ಸರ್ಚ್ ಆಪ್ಷನಲ್ಲಿ ನಿಮ್ಗೆ ಸಿಗಲಿಲ್ಲ ಅಂತಂದರೆ ಅಥವಾ ನಿಮ್ಗೆ ಹುಡ್ಕೋದಕ್ಕೆ ಬರಲಿಲ್ಲ ಅಂದರೆ ಇಲ್ಲಿ ಕೆಳಗಡೆ ನೋಡಿ ನ್ಯೂ ಅಂತ ಒಂದು ಆಪ್ಷನ್ ಇದೆ. ಏನಂತ ಆಪ್ಷನ್ ಇದೆ? ಎನ್ ಇ ಡಬ್ಲ್ಯೂ ನ್ಯೂ ಅಂತ ಇದೆ, ಆಯ್ತಾ? ಈ ನ್ಯೂ ಆಪ್ಷನ್ ಮೇಲೆ ನೀವು ಕರೆಕ್ಟಾಗಿ ಕ್ಲಿಕ್ ಮಾಡಿದರೆ ಇಲ್ಲೆಲ್ಲ ಓಪನ್ ಆಗುತ್ತೆ. G P S T R English, ಸಮಾಜ ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಇಂಗ್ಲೀಷ್ ಎರಡೂ ಕೂಡಿ ಬೇಕಂತ ಅಂತಂದಿದ್ದವರು G P S T R English paper two ಇರ್ಬೋದು, ಓನ್ಲಿ ಡಿಸ್ಕ್ರಿಪ್ಟಿವ್ ಇರ್ಬೋದು, ಈ ರೀತಿಯಾಗಿದ್ದಾವೆ. ನೀವೇನು ಮಾಡಬೇಕು, Subscription ತೊಗೋಬೇಕಾದ್ರೆ ಮೊದಲು ಇದನ್ನೆಲ್ಲ ಸರಿಯಾಗಿ ಓದ್ಕೊಳ್ಳಿ ಅಂತ ನಾನು ಪದೇ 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 ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ಇಲ್ಲಿ ಕೆಲವು ಆಫರ್ಗಳ ಬಗ್ಗೆ ಕೂಪನ್ ಕೋಡನ್ನು ನಾನಿಲ್ಲಿ ಕೊಟ್ಟಿದ್ದೇನೆ. ಪ್ರತಿಯೊಂದಕ್ಕೂ ಬೇರೆ ಬೇರೆ ಕೂಪನ್ ಕೋಡ್ಗಳಿರ್ತಾವೆ, ಒಂದೇ ಇರೋದಿಲ್ಲ, ಅದನ್ನ ಕರೆಕ್ಟಾಗಿ ನೋಡ್ಕೋಬೇಕು. ಆಮೇಲೆ ಏನು ಮಾಡಬೇಕಂದ್ರೆ, ಇದೇನು ತಳಗಡೆ G P S T R new ಅಂತ ಬರ್ದಿಲ್ಲ, ಆ ನಮ್ಮ ಅದ್ರ ಮೇಲೆ ಟ್ಯಾಪ್ ಮಾಡಿ. ಇಲ್ಲೊಂದು ವಿಡಿಯೋ ಪ್ಲೇ ಆಗುತ್ತಾ, ವಿಡಿಯೋನ ಕರೆಕ್ಟಾಗಿ ಕೇಳಿ, ಅಲ್ಲೂ ಈಗೇನು ಹೇಳಾಕತ್ತಲ್ಲ ಅದೇ ಅಲ್ಲಿರುತ್ತೆ. ಇಲ್ಲಿ ಮೋರ್ ಅಂತ ಆಪ್ಷನ್ ಇದೆ, ಇಲ್ಲಿ ಡೀಟೇಲ್ಸ್ ಓದೋರಿದ್ರೆ ಓದ್ಕೋಬೋದು. ಇಲ್ಲಿ ಬೈ ಮೇಲೆ ಕ್ಲಿಕ್ ಮಾಡಿ. ಬೈ ಮೇಲೆ ಕ್ಲಿಕ್ ಮಾಡಿದರೆ ನೀವು ಏನು ಮಾಡ್ಬೋದು, ಪರ್ಚೇಸ್ ಮಾಡಲಿಕ್ಕೆ ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದೇನೆ.
ಮೊದಲು ಇಲ್ಲಿ ಕೂಪನ್ ಕೋಡನ್ನು ಹಾಕಿ. ಕೂಪನ್ ಕೋಡನ್ನು ನಾನು ಈಗ ಸದ್ಯ ಎಕ್ಸಾಂಪಲ್ ಎಲ್ಲ ಇದನ್ನ ಹಾಕ್ತಾ ಇದ್ದೆ ನೋಡಿ, ಎಸ್ ಎ ಜೆ ತರ್ಟಿ ಅಂತ ಹಾಕಿದ ಮೇಲೆ ಅಪ್ಲೈ ಅನ್ನಿ, ಅದು ಕೂಪನ್ ಕೋಡ್ ಅಪ್ಲೈಡ್ ಆಗುತ್ತೆ. ಆವಾಗ ಅದು ಇರುವಂಥ ಫೀಸು ಏನು ಕಡಿಮೆ ಆಗಬೇಕು ಅದು ಕಡಿಮೆ ಆಗುತ್ತೆ. ನೋಡಿ, ಇಲ್ಲಿದ್ದು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ದಿದ್ದು ಒಂದು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಯಿತು. ತಿಳಿತಾರೆ, ಒಂದು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಯಿತು. ಡಿಸ್ಕೌಂಟ್ ಆದಮೇಲೆ sixty rupees G S T plus ಆಗಿ ನಿಮ್ಗೆ ಕೇವಲ ಟೂ ತೌಸಂಡ್ ರುಪೀಸ್ನಲ್ಲಿ ಸಿಕ್ಬಿಡುತ್ತೆ. ಅರ್ಥ ಆಯ್ತಾ ರೀ? ಓಕೆ. ಹಾಗಾದರೆ ಸರ್ ಪೇ ಹೆಂಗೆ ಮಾಡೋದು? ಪೇ ಮಾಡಲಿಕ್ಕೆ ಎರಡು ಆಪ್ಷನ್ ಇದೆ ಅಂತ ನಾನು ಹೇಳಿದ್ದೇನೆ. ಒಂದು ಸ್ಕ್ಯಾನ್ ಕ್ಯೂ ಆರ್ ಕೋಡ್. ನಿಮ್ಮ ಹತ್ರ ಈ ಮೊಬೈಲ್ನಲ್ಲಿ ಏನಾದರೂ ದುಡ್ಡು ಇರಲಿಲ್ಲ, ಫೋನ್ಪೇ ಇರಲಿಲ್ಲ ಅಂದರೆ ಬೇರೆಯವ್ರ ಕಡೆಯಿಂದ ತೊಗೊಳ್ಳೋರಿದ್ರೆ ಈ ಸ್ಕ್ಯಾನರನ್ನು ಓಪನ್ ಮಾಡ್ಕೊಳ್ಳಿ, ಅವ್ರ ಮೊಬೈಲ್ದಿಂದ ಸ್ಕ್ಯಾನ್ ಮಾಡಿ ಪೇ ಮಾಡಿ. ಓಕೆ, ಇದೊಂದು ಆಪ್ಷನ್ ಇದೆ. ಅದನ್ನು ನಾನು ಓಪನ್ ಮಾಡೋ ಅವಶ್ಯಕತೆ ಇಲ್ಲ, ಸುಮ್ಮನೆ ಟೈಮ್ ತೊಗೊಳುತ್ತೆ. ಇನ್ನು ಇಲ್ಲಿ ಪೇ ಅಂತ ಆಪ್ಷನ್ ಇದೆ. ನೀವೇನು ಮಾಡ್ಬೋದು, ಈ ಪೇ ಮೇಲೆ ಟೈಪ್ ಮಾಡಿ ಟ್ಯಾಪ್ ಮಾಡಿದರೆ ನಿಮ್ಮ ಮೊಬೈಲ್ನಲ್ಲಿ ಏನಾದರೂ ಮೊಬೈಲ್ನಲ್ಲಿ ದುಡ್ಡಿದ್ರೆ, ಫೋನ್ಪೇ ಇದ್ದರೆ ನೀವೇನು ಮಾಡ್ಬೋದು, ಈ ಪೇ ಆಪ್ಷನನ್ನು ಯೂಸ್ ಮಾಡಿಕೊಂಡು ಪೇ ಮಾಡಿ. ಅರ್ಥ ಆಯ್ತಾ ರೀ? ಪೇ ಮಾಡಿದ ತಕ್ಷಣನೇ ಏನಾಗ್ಬಿಡುತ್ತೆ, ಅದು ಆಟೋಮೆಟಿಕ್ಲಿ ನಿಮ್ಗೆ ಮೆಸೇಜ್ ಬರುತ್ತೆ, ಈ ರೀತಿ ನೀವು ತೊಗೊಂಡಿದ್ದೀರಾ ಅಂತ ಹೇಳಿ. ಆ ಥರ ತೊಗೊಂಡಿದ್ದಾದ್ಮೇಲೆ ಈ ಥರ ನೀವು ಏನು ಮಾಡಿ ಹೋಮ್ ಮೇಲೆ ಬಂದುಬಿಡಿ. ಅರ್ಥ ಆಯ್ತಾ? ಸೊ ಹೋಮ್ ಮೇಲೆ ಬಂದ ತಕ್ಷಣ ಇನ್ನು ಕ್ಲಾಸ್ ಎಲ್ಲಿರ್ತಾವೆ ಅದನ್ನು ನಾನು ನಿಮ್ಗೆ ಹೇಳ್ತೇನೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಮೈ ಕೋರ್ಸ್ ಅಂತ ಇದೆಯಲ್ಲ, ಈ ಮೈ ಕೋರ್ಸ್ನಲ್ಲಿ ನೀವು ದುಡ್ಡು ಕೊಟ್ಟರು ಕೋರ್ಸು ಬಂದಿರುತ್ತೆ. ಇಲ್ಲಿ ನಿಮಗೆ ನಿಮ್ಮ ಲಾಸ್ಟ್ ಡೇಟ್ ಎಂತಿದೆ, ವ್ಯೂ ಕೋರ್ಸ್ ಯಾವಾಗ ಎಲ್ಲ ಕೊಟ್ಟಿರ್ತೇನೆ ನಾನು. ಓಕೆ, ಇಲ್ಲಿ ವ್ಯೂ ಮಾಡಿದ ಮೇಲೆ ಏನಾಗುತ್ತೆ, ಇಲ್ಲಿ ರೆಕಾರ್ಡೆಡ್ ಅಂತ ಇರುತ್ತೆ. ಇಲ್ಲಿ ಲೈವ್ ಅಂದ್ರೆ ಏನು, ಕ್ಲಾಸ್ ಲೈವ್ ಅಂದ್ರೆ ಏನು, ಈಗ ಸದ್ಯ ಲೈವ್ ಕ್ಲಾಸ್ ಸ್ಟಾರ್ಟ್ ಇದೆನಾ ಅದು ತೋರಿಸುತ್ತೆ. ಅಪ್ಕಮಿಂಗ್ ಅಂತಂದರೆ ಏನು, ಯಾವ ಕ್ಲಾಸ್ ಯಾವಾಗಿದೆ, ಡೇಟ್ ಯಾವಾಗೂ, ತಾರೀಕು ಎಲ್ಲ ಗೊತ್ತಾಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಪ್ರೀವಿಯಸ್ ಕ್ಲಾಸ್, ಪ್ರೀವಿಯಸ್ ಕ್ಲಾಸ್ ಅಂದರೆ ಈ ಲೈವ್ ಕ್ಲಾಸ್ ತೊಗೋಕ್ಕಿಂತ ಹಿಂದೆನೇ ಯಾವ ಕ್ಲಾಸ್ ತೊಗೊಂಡಿದ್ದೀನಿ ಅನ್ನೋದು ಅಲ್ಲಿ ಕಾಣುತ್ತೆ. ತಿಳಿತಾರೆ? ಇನ್ನು ಇಲ್ಲಿ ರೆಕಾರ್ಡೆಡ್ ಆಪ್ಷನ್ ಇದ್ದಾವೆ. ನಾ ಈ ಕ್ಲಾಸು ಇಲ್ಲಿ ಮುಗಿದ ಮೇಲೆ ಸಬ್ಜೆಕ್ಟ್ ವೈಸ್ ಫೋಲ್ಡರ್ನಲ್ಲಿ ಬಂದು ಸೇವ್ ಆಗುತ್ತೆ. ಎಕ್ಸಾಂಪಲ್ಗೆ ಸದ್ಯ ಇಲ್ಲಿ ನೋಡಿ, ಕಂಪ್ಯೂಟರ್ ಕ್ಲಾಸು ಕಂಪ್ಯೂಟರ್ನಲ್ಲಿ ಬಂದು ಸೇವ್ ಆಗಿರುತ್ತೆ. ಅರ್ಥ ಆಯ್ತಾ? ಸೀರಿಯಲ್ ವೈಸ್ ಸೇವ್ ಆಗಿರುತ್ತೆ ಅದು. ತಿಳಿತಾರೆ? ನೀವೇನು ಮಾಡ್ಬೋದು, ಆರಾಮಾಗಿ ರೆಕಾರ್ಡೆಡ್ ನೋಡ್ಕೋತ ಹೋಗಿ. ಸದ್ಯ ನೀವು Subscription ತೊಗೊಂಡ ತಕ್ಷಣನೇ ನಾವು ಕೆಲವು ವೀಡಿಯೋಸ್ಗಳನ್ನ ನಿಮ್ಗೆ ರೆಕಾರ್ಡೆಡ್ ಕೊಟ್ಬಿಟ್ಟಿರ್ತೀವಿ. ಅವನು ಒಂದೊಂದಾಗಿ ಒಂದೊಂದಾಗಿ ನೀವು ನೋಡ್ತಾ ಬರ್ಬೋದು. ಅರ್ಥ ಆಯ್ತಾ ರೀ? ಇನ್ನು ಮಾಮೂಲಿಯಾಗಿ ಕ್ಲಾಸ್ಗಳು ಯಾವಾಗ ಯಾವಾಗ ಇರ್ತಾವ ಅನ್ನೋದನ್ನು ಪಟ್ನ ಗೊತ್ತಾಗಬೇಕಂದ್ರೆ ಇಲ್ಲಿ ಎಲ್ I V ಈ ಲೈವ್ನಲ್ಲಿ ಹೋಗಬೇಕು. ಈ ಲೈವ್ನಲ್ಲಿ ಹೋಗ್ಬಿಟ್ರೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ನಿಮಗೆ ಕ್ಲಾಸ್ ಎಷ್ಟಕ್ಕಿದೆ ಏನು ಅದೆಲ್ಲ ಡೀಟೇಲ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಬಂದಿದೆ ನೋಡಿ, ಈ ರೀತಿ ಲೈವ್ ಕ್ಲಾಸ್ ಡೇಟು ಟೈಮಿಂಗು ಎಲ್ಲ ಕಾಣುತ್ತೆ. ತಿಳಿತಾರೆ? ಸೊ ಈ ರೀತಿಯಾಗಿ Subscription ತೊಗೊಂಡು ನಿಮ್ಮ ಕನಸಿನ ವೃತ್ತಿಯಾದಂತಹ ಯಾವುದು G P S T ಆರನ್ನು ಪಡಿಲಿಕ್ಕೆ ಪ್ರಯತ್ನ ಪಡಿ. ನೋಡಿ, ಬೇರೆ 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 ಕೋರ್ಸ್ಗಳಿದ್ದಾವೆ. ಅದಷ್ಟೇ ಅಲ್ಲದೆ ಈಗ ಸದ್ಯ ಬರುವಂಥ G P S T R ಎಕ್ಸಾಮ್ದಲ್ಲಿ ನೀವು ಯಾವ ಜಿಲ್ಲೆಯಲ್ಲಿ ಟಾಪ್ ಇರ್ತೀರಾ, ಟಾಪ್ ರ್ಯಾಂಕ್ನಲ್ಲಿ ಇರ್ತೀರ ನಮ್ಮ ಸ್ಟೂಡೆಂಟ್ ಆದವರಿಗೆ ನಾವಿಲ್ಲಿ ಎಷ್ಟು ಅಂತಂದರೆ ಟೆನ್ ತೌಸಂಡ್ ರುಪೀಸ್, ಎಷ್ಟು ಟೆನ್ ತೌಸಂಡ್ ರುಪೀಸ್ ಕ್ಯಾಶ್ ಪ್ರೈಸನ್ನು ಕೊಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಯಲ್ಲಿ ಪ್ರಥಮ ರ್ಯಾಂಕ್ ಹೊಂದಿದ ನಮ್ಮ ಸ್ಟೂಡೆಂಟ್ಗೆ ಈ ಬಹುಮಾನವನ್ನು ವಿತರಿಸ್ತೀವಿ. ಅರ್ಥ ಆಯ್ತಾ ರೀ? Thank you very much.